ಮುಂದಿನ ಅಧ್ಯಾಯ ಶಾಲು ನನ್ನ ಶಾಲು ಅಂತ.
ಹ್ಮ್.
ಇದರಲ್ಲಿ ಮೊದಲ ಬಾರಿಗೆ ಮೂರು ಪಾತ್ರಗಳು ಬರ್ತವೆ.
ಇ- ಇದುವರೆಗೆ ಎರಡೇ ಪಾತ್ರಗಳು ಬರ್ತಾ ಇದ್ದ.
ಎಲ್ಲ ಎರಡೇ. ನಾನು ಅನ್ನುವ ಒಂದು ಲೇಖಕಿಯ ಪಾತ್ರ ಮತ್ತೆ ಅವಳ ನೆರೆಹೊರೆಯವರ ಪಾತ್ರ. ಇದರಲ್ಲಿ ನಾನು, ಶಾಲು ಮತ್ತು ಪ್ರಜ್ಞಾ, ಮೂರು ಜನ.
ಹ್ಮ್ ಹ್ಮ್ ಹಾ, ಮೂರು ಜನ.
ನಾನು, ಶಾಲಿನಿ, ಪ್ರಜ್ಞಾ ಆಂಟಿ ಇದ್ದಾರಾ? ಶಾಲು, ಹಾ, ಪ್ರಜ್ಞಾ ಆಂಟಿ ಹಮಾರಾ ಘರ್ ಮೇ ಹೇ, ಬುಲಾವು? ನಾನು, ಹೋಗಮ್ಮ, ಕರಿ ಜಾಣೆ. ಪ್ರಜ್ಞಾ, ಬಂದೇರಿ ಸುಮಾ. ನಾನು, ಏನು ಆಶಾ ಮನೆಗೆ ಹೋಗಿದ್ರಾ? ಪ್ರಜ್ಞಾ, ಇನ್ನೇನು ಕೆಲ್ಸ, ನಿಮ್ಮನ್ನ ಕಾಯ್ತಾ ಇದ್ದೆ, ಎಷ್ಟು ಹೊತ್ತಾದ್ರೂ ನೀವು ಬರಲಿಲ್ಲ. ಸಾಂಬಾರ್ ಪುಡಿಗೆ ಅವರು ಹುರಿತಾ ಇದ್ರು, ಹಾಗೆ ಸ್ವಲ್ಪ ಸಹಾಯ ಮಾಡ್ತಾ ಇದ್ದೆ. ನಾನು, ಅವರದ್ದು ಬೇರೆ ತರ ಅಡಿಗೆ ಅಲ್ವಾ, ನಮ್ಮ ಸಾಂಬಾರ್ ಅವರಿಗೆ ಇಷ್ಟ ಆಗುತ್ತಾ? ಪ್ರಜ್ಞಾ, ಆ ಶಾಲು ಒಮ್ಮೊಮ್ಮೆ ನಮ್ಮನೇಲೆ ಊಟ ಮಾಡುತ್ತೆ, ಮನೆಗೆ ಹೋಗಿ ಆಂಟಿ ಮನೆ ತರ ಸಾಂಬಾರ್ ಮಾಡು ಅಂತ ಹಠ ಮಾಡುತ್ತಂತೆ. ಒಂದೆರಡು ಸಲ ಅವರಿಗೂ ಸಾಂಬಾರ್ ಕೊಟ್ಟಿದ್ದೆ, ಇಷ್ಟ ಆಯ್ತಂತೆ. ಮೊನ್ನೆ ಪಾಪ ಪುಡಿ ಹೇಗೆ ಮಾಡೋದು, ಏನೇನು ಮಸಾಲೆ ಹಾಕ್ಬೇಕು ಅಂತ ಪಟ್ಟಿ ಮಾಡ್ಕೊಂಡು ಹೋದ್ರು. ನಾನು, ಅವರ ಅಡಿಗೆನೂ ಒಂಥರ ಚೆನ್ನಾಗಿರುತ್ತೆ ರೀ. ನಾನು ಒಂದ್ಸಲ ರಾಮ್ ಪ್ರಕಾಶ್ ಹೋಟ್ಲಲ್ಲಿ ತಿಂದಿದ್ದೆ, ಅದೇನೋ ನಾರ್ತ್ ಇಂಡಿಯನ್ ಫುಡ್ ಅಂತಪ್ಪ, ರೋಟಿ ಮತ್ತೆ ಪಾಲಾಕ್ದು ಸಬ್ಜಿ ಅಂತೆ. ಪ್ರಜ್ಞಾ, ನಂಗೂ ಅವರ ಅಡಿಗೆ ಇಷ್ಟ ಆಗುತ್ತೆ, ಚನಾ ಬತೂರ ಅಂತ ಮಾಡ್ತಾರಲ್ಲ ಅದು ಚೆನ್ನಾಗಿರುತ್ತೆ.
ಹ್ಮ್.
ಶಾಲು, ಆಂಟಿ ಅಂಕಲ್ ಕಬ್ ಆತಾ ಹೇ?
ಆ ಚನ್ನ ಭಟೂರ ಇದೆಯಲ್ಲ, ಅದರಲ್ಲಿ ಕೂತುಕೊಂಡು ಸಮುದ್ರದಲ್ಲಿ ಮುಂಬೈಗೆ ಹೋಗಬಹುದು.
ಹ್ಮ್ ನನ್ಗೆ ಬತೂರ ಬತೂರ ನೋಡಿದ ಕೂಡ್ಲೆ ತೆಪ್ಪದ ನೆನಪಾಗೋದು.
ಆಗ್ತದೆ. ಆದ್ರೆ ಅಷ್ಟು ನಮ್ಮ ಹೊಟ್ಟೆಯೊಳಗೆ ಹೋಗ್ತದಲ್ಲ.
ಬ್ರಹ್ಮಾಂಡ. ಪ್ರಜ್ಞಾ, ಇದಕ್ಕೆ ಯಾವಾಗಲೂ ನರೇಂದ್ರನಂದೇ ಯೋಚನೆ. ಕಬ್ ಆತಾ ಹೇ ಕಬ್ ಆತಾ ಹೇ ಶಾಮ್ ಕೋ ಶಾಲು ಅಬ್ ಘರ್ ಚಲೋ, ಮಮ್ಮಿ ಬುಲಾ ರಹಿ ಹೇ. ಶಾಲು, ಹಮ್ ನಹಿ ಜಾಯೆಂಗೆ, ಕಭಿ ನಹಿ ಜಾಯೆಂಗೆ, ತುಮಾರೆ ಪಾಸ್ ಹಿ ರಹೆಂಗೆ.
ನಾನು, ಎಷ್ಟು ಚೆನ್ನಾಗಿ ಮಾತಾಡುತ್ತೇರಿ, ಒಳ್ಳೆ ಗಿಣಿ ತರ. ನಿಮಗೂ ಹಿಂದಿ ಬರುತ್ತೆ ಅಲ್ವಾ? ಪ್ರಜ್ಞಾ, ಅಯ್ಯೋ ನಂದು ಲಡ್ಕಾಸಿ ಹಿಂದಿ, ಈ ಹುಡ್ಗಿ ಹತ್ರ ಮಾತ್ರ ನಾನ್ ಮಾತಾಡೋದು, ಅದು ಈಗೀಗ ಮಾತಾಡಕ್ಕೆ ಕಲ್ತಿದ್ದೇನೆ, ನಂಗೂ ಕಲಿಸ್ತಾ ಇದೆ. ನಾನು, ಏ ಬಿಡ್ರಿ, ಚೆನ್ನಾಗ್ ಮಾತಾಡ್ತೀರಾ, ನಂಗೆ ಅರ್ಥ ಆಗತ್ತೆ, ಆದ್ರೆ ಮಾತಾಡಕ್ಕೆ ಬರಲ್ಲ. ಪ್ರಜ್ಞಾ, ಇಂಥ ಮಗುನು ನಾನು ಇವತ್ತಿನ ತನಕ ನೋಡಿಲ್ಲ ರೀ. ಎಷ್ಟು ಅಕ್ಕರೆ ಅಂತೀರಾ, ನಾನ್ ಆಫೀಸಿಂದ ಬರೋದೇ ಕಾಯ್ತಾ ಇರುತ್ತೆ, ಬಂದ ತಕ್ಷಣ ಓಡಿ ಬರುತ್ತೆ. ನರೇಂದ್ರನ್ ಕಂಡ್ರು ಅಷ್ಟೇ ಪ್ರಾಣ ಬಿಡುತ್ತೆ. ಅವರು ಬಂದ ತಕ್ಷಣ ಸ್ಕೂಟ್ರಲ್ಲಿ ಒಂದ್ ರೌಂಡ್ ಹೊಡಿಸ್ಲೇಬೇಕು, ಏನಂದ್ರೂ ಬಿಡೋದಿಲ್ಲ, ಅವ್ರು ಬರೋದನ್ನೇ ಕಾಯ್ತಾ ನಿಂತಿರುತ್ತೆ. ನಾನು, ನಿಮ್ಮನ್ನ ತುಂಬಾ ಹಚ್ಕೊಂಡಿದೆ ಅಲ್ವಾ? ಪ್ರಜ್ಞಾ, ಯಾವುದೋ ಜನ್ಮದಲ್ಲಿ ನನ್ನ ರಕ್ತ ಹಂಚಿಕೊಂಡಿತ್ತು ರೀ ಇದು. ಶಾಲು, ಆಂಟಿ ಮುಜೆ ಖೇಲಾ ಕಾನಾ ಹೇ. ಪ್ರಜ್ಞಾ, ಬಾದ್ ಮೇ ಬೇಟಿ, ಶಾಮ್ ಕೋ, ಅಬ್ ವಹಾ बैठकर ए बी सी डी लिखो. शालू, हम नहीं लिखेंगे, हमको रेडियो सुनना है. प्रज्ञा, अब रेडियो नहीं आता है बेटी. शालू, आंटी अंकल कब आता है? प्रज्ञा, शालू मुझे बात करने दो, देखो मेरी दोस्त आई है, मुझे बातें करना है, चलो मम्मी के पास चलो. शालू, सुमा आंटी के साथ बात न कीजिए, हमारे साथ बात कीजिए. प्रज्ञा, ऐसे नहीं बोलना बेटी, आंटी के घर में भी एक छोटा पापू है. शालू, मैंने देखा है, उस दिन आया था ना, मैंने देखा है, ओ हमारा घर आया था. ನಾನು, ನನಗೆ ಹಿಂದಿ ಬರೋದಿಲ್ಲ, ಇದಕ್ಕೆ ಕನ್ನಡ ಬರುತ್ತಾ? ಶಾಲು, ಬಲುತ್ತೆ.
ಹ್ಮ್.
ಪ್ರಜ್ಞಾ, ನೋಡಿದ್ರಾ? ನಾನು, ನಿನ್ನ ಹೆಸರೇನು? ಶಾಲು, ಶಾಲಿನಿ. ಶಾಲು ಶಾಲು ಅಂತಾರೆ. ನಾನು, ನಮ್ಮ ಮನೆಗೆ ಬರ್ತೀಯಾ? ಶಾಲು, ಆಂಟಿ ಸಾತ್ ಬರ್ತೀನಿ. ನಾನು, ಯಾವಾಗ ಬರ್ತೀಯಾ? ಶಾಲು, ಆ ಮೊನ್ನೆ. ಪ್ರಜ್ಞಾ, ನಾಳೆ ಅನ್ನು. ಶಾಲು, ನಾಳೆ ಬರ್ತೀನಿ. ಪ್ರಜ್ಞಾ, ಮೊನ್ನೆ ಬಸ್ಸಾರು ಮತ್ತೆ ಮುದ್ದೆ ಮಾಡಿದ್ದೆ ರೀ, ಇದು ಬಂದ್ಬಿಡ್ತು, ನಾನು ಮುದ್ದೆ ತಿಂತೀನಿ ಅಂತು. ಬೇಡ ಅಂದ್ರು ಕೇಳಲಿಲ್ಲ, ಸಾರಿಗೆ ಹಚ್ಕೊಂಡು ಜಗ್ದು ಜಗ್ದು ತಿಂತು. ಶಾಲು, ಹಾ ಹಮ್ನೆ ಮುದ್ದೆ ಖಾಯಾ ತಾ, ಗೋಲ್ ಗೋಲ್ ಮುದ್ದೆ ತಾ, ಅಂಕಲ್ ನೆ ಜ್ಯಾದಾ ಖಾಯಾ, ಹಮ್ನೆ ತೋಡಾಸ. ನಾನು, ಸ್ಕೂಲಿಗೆ ಹೋಗುತ್ತಾ ಇದು? ಪ್ರಜ್ಞಾ, ಈ ವರ್ಷ ಹಾಕ್ತಾರಂತೆ. ಶಾಲು, ಆಂಟಿ ಮುಜೆ ಗಾಯ್ ಕಾ ಕಹಾನಿ ಸುನಾಯಿಯೇ. ಪ್ರಜ್ಞಾ, ಅಬ್ ನಹಿ ಶಾಲು, ರಾತ್ ಕೋ, ಅಬ್ ಘರ್ ಚಲೋ, ನಹಿ ತೋ ಮುಜೆ ಗುಸ್ಸಾ ಆಯೇಗಾ. ಶಾಲು, ಆನೆ ದೋ. ಪ್ರಜ್ಞಾ, ಪುಣ್ಯಕೋಟಿ ಕತೆ ಅಂದ್ರೆ ಬಹಳ ಇಷ್ಟ ಇದಕ್ಕೆ. ನಾನು, ನನ್ಗೂ ಅಷ್ಟೇ.
ಆಲವರಳಿಯು ಅತ್ತಿ ಕಿತ್ತಳೆ ಜಾಲ ತದಿಗಿಲು ಅಗಿಲು ಶ್ರೀಗಂಧ ಬೇಲ ಭೂತಳೆ ಬಿದಿರು ಬೂರಗ ಲೀಲೆಯೊಳು ವನವೊಪ್ಪಿತು. ಎಕ್ಕೆ ಇಲಚಿಯು ಲಕ್ಕಿ ಗಿಡಗಳು ಸೊಕ್ಕಿ ಮೆರೆವ ಸೀಗೆ ಮರಗಳು ಉಕ್ಕಿ ಬೆಳೆಯುವ ನೆಲ್ಲಿ ಗಿಡಗಳು ತೆಕ್ಕ ಇಸಿತಾರಣ್ಯದಿ. ತೊಂಡೆ ತುಟ್ಟಿಯು ಸೊಂಡೆ ಗಿಡ ಭೂಮಂಡಲದೊಳು ಬೆಳೆವ ತೊಳಸಿಯು ಉಂಡು ಸಂತಸ ಗೊಂಬ ನೇರಿಲು ತಂಡ ತಂಡದಿ ಮೆರೆದವು. ಮೊಲ್ಲೆ ಮಲ್ಲಿಗೆ ಮುಗುಳು ಸಂಪಿಗೆ ಚೆಲ್ವ ಜಾಜಿಯು ಸುರಗಿ ಸುರಹೊನ್ನೆ ಎಲ್ಲಿ ನೋಡಲು ದವನ ಕೇತಕಿ ಅಲ್ಲಿ ಮೆರೆದರ್ ಅರಣ್ಯದಿ. ನಿಂಬೆ ನೇರಿಲು ಹಲಸು ಬೇಲವು ಅಂಬರಕ್ಕೆ ಹರಿವ ಅಡಕೆಯು ತುಂಬಿ ತುಳುಕುವ ತೆಂಗಿನಾಮರ ಸಂಭ್ರಮಾದೊಳು ಮೆರೆದವು. ಆಡ ಸೋಗೆಯು ಕಾಡು ನುಗ್ಗೆಯು. ಪ್ರಜ್ಞಾ, ಏ ಬಾಯಿ ಪಟ ಹೇಳ್ತೀರಲ್ಲ, ಭಲೆ ನೆನಪು ಕಣ್ರಿ. ನಾನು, ತುಂಬಾ ಚೆನ್ನಾಗಿದೆ ಅಲ್ವಾ? ಪ್ರಜ್ಞಾ, ಹಿಂದೆ ಬಂದರೆ ಹಾಯಬೇಡಿ, ಮುಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ಈ ಕರುವನು. ಅಮ್ಮಗಳಿರ ಅಕ್ಕಗಳಿರ ಎನ್ನ ತಾಯೊಡ ಹುಟ್ಟುಗಳಿರ ನಿಮ್ಮ ಕಂದನೆಂದು ಕಾಣಿರಿ ತಬ್ಬಲಿಯ ಈ ಕರುವನು. ನಾನು, ತಿರುಗಾ ಮುರುಗ ಹೇಳ್ತಾ ಇದ್ದೀರಾ? ಪ್ರಜ್ಞಾ, <laughs> ನೆನ್ಪಾಗ್ತಾ ಇಲ್ಲ. ನಾನು ಚಿಕ್ಕವಳಿದ್ದಾಗ ನಮ್ಮ ತಾಯಿ ಈ ಕತೆ ಹೇಳ್ತಾ ಇದ್ದಂಗೆ ಕಣ್ಣಲ್ಲಿ ನೀರು ಬಂದು ಬಿಡ್ತಾ ಇತ್ತು ರೀ. ನಾನು, ನನಗೂ ಅಷ್ಟೇ. ಪ್ರಜ್ಞಾ, ಈ ಶಾಲು ಕೂಡ ಅಷ್ಟೇ, ಹೇಳು ಹೇಳು ಅನ್ನುತ್ತೆ ಅಳೋದಿಕ್ಕೆ. ಕತೆ ಕೇಳ್ತಾ ಕೇಳ್ತಾ ಮುಖ ಎಷ್ಟು ಸಣ್ಣದು ಮಾಡ್ಕೊಳ್ಳುತ್ತೆ ಗೊತ್ತಾ? ನಾನು, ಅಲ್ಲರಿ, ಶ್ವೇತಂಗು ಈ ಕತೆ ಕಂಡ್ರೆ ತುಂಬಾ ಇಷ್ಟ. ಎಷ್ಟು ಸಲ ಹೇಳಿದ್ದೀನಿ, ಮತ್ತು ಮತ್ತು ಇದೇ ಹೇಳಬೇಕು. ಕೊನೆಗೆ ಹುಲಿ ಪ್ರಾಣ ಕಳ್ಕೊಳ್ಳುತ್ತಲ್ಲ, ಅದು ಮಾತ್ರ ಅದಕ್ಕೆ ಆಗದು. ಪಾಪ ಅಲ್ವಾ ಹುಲಿ ಅಂತ ಲೊಚಗುಡ್ತಾ ಇತ್ತು. ಅದಕ್ಕೆ ನಮ್ಮನೆಯವರು ಮಧ್ಯ ಬಾಯಿ ಹಾಕಿ, ಇನ್ನೇನ್ ಮಾಡುತ್ತೆ, ಹಸುನ ತಿನ್ನೋ ಹಾಗಿಲ್ಲ, ಹಸಿವು ತಡೆಯೋ ಹಾಗಿಲ್ಲ, ಅದಕ್ಕೆ ಪ್ರಾಣ ಬಿಡ್ತು ಅಂತ ಅಂದ್ರು. ಅದಕ್ಕೆ ಏನಂತ ಗೊತ್ತಾ, ಹುಲಿನೂ ಹುಲ್ಲು ತಿಂದೆ ಬದುಕಬಹುದಲ್ಲ ಅಂತೂರಿ. ಇಷ್ಟು ಸಣ್ಣ ಹುಡುಗಿ, ಮಹಾ ಘಾಟಿ ಹುಡುಗಿ ಕಣ್ರಿ ಇದು. ಶಾಲು, ಆಂಟಿ ಕಹಾನಿ. ಪ್ರಜ್ಞಾ, तुम्हारी मम्मी ने हलवा बनाई है, घर में डिब्बे में रखा है। शालू, तब हम हलवा कहाँ कराएंगे? ನಾನು, ಒಳ್ಳೆ ಶಾಲು. ಪ್ರಜ್ಞಾ, ಭಾರಿ ಬುದ್ಧಿರಿ, ನೋಡೋಕೆ ಎಷ್ಟು ಮುದ್ದಾಗಿದೆ ಅಲ್ವಾ? ಪಾಪ ಅವರಮ್ಮ ನನ್ ಮಗಳು ನಿಮ್ಗೆ ತುಂಬಾ ತೊಂದರೆ ಕೊಡ್ತಾಳೆ ಅಲ್ವಾ ಅಂತ ಬೇಜಾರ್ ಮಾಡ್ಕೋತಾರೆ.
ಇಲ್ಲ ಅಂತ ಹೇಳಿದ್ರು ನಂಬೋಲ್ಲ ಅವರು. ಮೊನ್ನೆ ರಾತ್ರಿ ಹನ್ನೊಂದು ಗಂಟೆ ಆದ್ರೂ ಇಲ್ಲೇ ಇತ್ತು ರೀ, ಇಲ್ಲೇ ಮಲಗ್ತೀನಿ ಅಂತ ಚಂಡಿ ಹಿಡೀತು. ಸಮಾಧಾನ ಮಾಡಿ ಕರೆದ್ಕೊಂಡು ಹೋಗಿ ಬಿಟ್ಟು ಬರೋದ್ರಲ್ಲಿ ಸಾಕಾಗಿ ಹೋಯ್ತು. ಈ ಸಲ ಊರಿಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋಣ ಅಂತಿದ್ದೀನಿ ನಾನು. ಅವರಮ್ಮ ಕಳಿಸ್ತಾರಾ? ಪ್ರಜ್ಞಾ, ಹ್ಞೂ, ಒಂಥರ ಫ್ರೀ ಆಗಿ ಬೆಳೆಸಿದ್ದಾರೆ. ಶಾಲು, ಆಂಟಿ ಆಂಟಿ ಹಲ್ವಾ ನಹಿ ಬನಾಯಾ ಹೇ. ಪ್ರಜ್ಞಾ, ಮತ್ತೆ ಬಂತು ನೋಡಿ ಕತ್ತೆ ತಂದು, ಬಾಯಿಲ್ಲಿ ಹಲ್ವಾ ಹಮ್ನೆ ಬನಾಯಾ ಹೇ. ಶಾಲು, ಸಚ್? ಪ್ರಜ್ಞಾ, ಸ್ವಲ್ಪ ಕಾಫಿ ಮಾಡ್ತೀನಿ. ನಾನು, ಕಾಫಿ ಬೇಡ ರೀ, ಮಾಡಿ, ನೀವು ಟೀ ಚೆನ್ನಾಗಿ ಮಾಡ್ತೀರಾ. ಪ್ರಜ್ಞಾ, ಓಕೆ, ನಿಮ್ಮ ಕಾದಂಬರಿ ಎಲ್ಲಿಗೆ ಬಂತು? ನಾನು, ಹ್ಮ್, ಸಾಕ್ತಾ ಇದೆ. ಪ್ರಜ್ಞಾ, ನಿಮ್ಮಿಂದ ನನಗೂ ಯಾಕೋ ಸ್ಫೂರ್ತಿ ಬರ್ತಾ ಇದೆ, ನಾನು ಏನಾದ್ರೂ ಶುರು ಮಾಡ್ಬೇಕು. ನಾನು, ಇವತ್ತು ಏನಾಯ್ತು ಗೊತ್ತಾ, ಶಾರದಮ್ಮನ್ ಮನೆ ಹಿಂದೆ ಅದೇ ಓಣಿಲಿ ಅದೇ ಮೇರಿ ಅಂತ ಇದ್ದಾಳಲ್ಲ. ಪ್ರಜ್ಞಾ, ಹ್ಞೂ, ಆಕೆ ಕ್ರಿಶ್ಚಿಯನ್ ಹುಡ್ಗಿನ, ನಂಗೆ ಗೊತ್ತೇ ಇರ್ಲಿಲ್ಲ ಅವಳು. ನಾನು, ಅದೇ ನಂದಿನಿ ನರ್ಸಿಂಗ್ ಹೋಮ್ನಲ್ಲಿ ಆಯಾ ಆಗಿದ್ದಾಳೆ, ಇವತ್ತು ಬೆಳ ಬೆಳಗ್ಗೆನೆ ಬಂದು ಅದು ಇದು ಮಾತಾಡಿ ಆಮೇಲೆ ಒಂದು ಸಣ್ಣ ಲೆಟರ್ ಬರ್ಕೊಡಿ ಆಂಟಿ ಅಂದ್ಲು. ಪ್ರಜ್ಞಾ, ಒಳ್ಳೆ ಟಿಪ್ ಟಾಪ್ ಆಗಿದ್ದಾಳೆ, ಬರೆಯಕ್ಕೆ ಬರಲ್ವಾ? ನಾನು, ಅವಳಿಗೆ ಮಲಯಾಳಂ ಮಾತ್ರ ಬರೋದಂತೆ, ಕನ್ನಡ ಬರಲ್ವಂತೆ. ಪ್ರಜ್ಞಾ, ಆಮೇಲೆ? ನಾನು, ಅವಳ ಲವ್ವರ್ ಒಬ್ಬ ಇದ್ದಾನೆ, ಅದೇ ಮಹಾಗಣಪತಿ ಅಂತ ಒಂದು ಆಟೋ ಇದೆ ನೋಡಿ, ಡೈರಿ ಹತ್ರ ಸ್ಟ್ಯಾಂಡ್ ನಲ್ಲಿ ನಿಂತಿರ್ತಾನೆ. ಪ್ರಜ್ಞಾ, ಆ, ನೆನ್ಪಾಗ್ತಾ ಇಲ್ಲ ಹೇಳಿ. ನಾನು, ಆ ಮಹಾಗಣಪತಿ ಆಟೋದವನು ಇವಳ ಲವ್ವರ್, ಅವನಿಗೆಲ್ಲಿ ಮಲಯಾಳಂ ಬರುತ್ತೆ? ಪ್ರಜ್ಞಾ, ಓಹೋ, ನಿಮ್ಮದು ಮಧ್ಯಸ್ಥಿಕೆ. ನಾನು ಬಿಡಲೇ ಇಲ್ಲ ರೀ, ಹೋಗಲಿ ಪಾಪ ಅಂತ ಬರೆದ್ ಕೊಟ್ಟೆ. ಪ್ರಜ್ಞಾ, ಏನ್ ಬರೆದ್ರಿ? ನಾನು, ಏ ಏನೇನೋ ಹೇಳಿದಳಪ್ಪ, ನಂಗೆ ಬರಿಬೇಕಾದ್ರೆ ಒಂಥರ ನಗು ಬರ್ತಾ ಇತ್ತು. ಆಕೆ ಎಷ್ಟು ಸೀರಿಯಸ್ ಆಗಿ ಹೇಳ್ತಾ ಇದ್ಲು ಗೊತ್ತಾ? ಪ್ರಜ್ಞಾ, ನಾನು ಬರಿಬೇಕಾದ್ರೆ ಹೇಗೇಗೋ ಆಯ್ತು ರೀ, ನಾಳೆ ದಿನ ಏನಾದ್ರೂ ಹೆಚ್ಚ್ ಕಮ್ಮಿ ಆದ್ರೆ ಏನ್ ಗತಿ, ನನ್ನ ಅಕ್ಷರ ಬೇರೆ, ಭಯ ಆಗ್ತಾ ಇದೆ. ಪ್ರಜ್ಞಾ, ಏ ಏನಾಗಲ್ಲ ಬಿಡಿ, ಪ್ರೇಮಿಗಳನ್ನ ಒಗ್ಗೂಡಿಸಿದೀರಾ, ಪುಣ್ಯ ಬರುತ್ತೆ. ನಾನು, ಸರಿ ಸರಿ, ಇನ್ನೊಂದ್ಸಲ ಈ ವ್ಯವಹಾರ ನನ್ನ ಹತ್ರ ತಗೊಂಡ್ ಬರ್ಬೇಡ ಅಂತ ಹೇಳಿ ಕಳ್ಸಿದೆ. ಪ್ರಜ್ಞಾ, ಅಂತೂ ಮಹಾಗಣಪತಿಗೆ ಪ್ರೇಮ ಪತ್ರ ಬರ್ದಿದ್ದೀರಿ, ತಾಳಿ ನಿಮ್ಮ ಗಂಡನಿಗೆ ಹೇಳಿಕೊಡ್ತೀನಿ. ನಾನು, ಏ ನಂದೇ ನನ್ಗಿರ್ಬೇಕಾದ್ರೆ ನಿಮ್ಗೊಳ್ಳೆ ತಮಾಷೆ, ಅದು ಒಂದು ಅನುಭವ ಅನ್ನಿ. ಏನ್ ಬರೀಲಿ ಏನ್ ಬರೀಲಿ ಹೇಗೆ ಬರೀಲಿ ಅಂತ ಎಷ್ಟು ಯೋಚನೆ ಮಾಡ್ದೆ ಅಂತೀರಾ. ಪ್ರಜ್ಞಾ, ಇದೇ ಅವಕಾಶ ಅಂತ ಅನಿಸಿದ್ದನ್ನೆಲ್ಲ ಬರ್ದು ಬಿಟ್ರಿ ತಾನೆ.
ನಾನು, ಮತ್ತಿನ್ನೇನು, ಅವಳು ಹೇಳಿದ ಹಾಗೆ ನೀರಸವಾಗಿ ಬರೆದ್ರೆ ಅವನು ಬಂದಾನ? ಅವಳು ಹೇಳಿದ್ದಕ್ಕೆ ಉಪ್ಪು ಖಾರ ಹಚ್ಚಿ ಬರೆದು ಬಿಟ್ಟಿದ್ದೀನಿ, ಅದನ್ನೇ ಓದಿ ಅವನ ಮನ ಕರಗಬೇಕು ಹಾಗೆ. ಪ್ರಜ್ಞಾ, ಸದ್ಯ ಅವನಿಗೆ ವಿಷಯ ಗೊತ್ತಾಗಿ ನಿಮ್ಮ ಬೆನ್ನ ಹಿಂದೆ ಬೀಳದಿದ್ರೆ ಸಾಕು. ನಾನು, ಹಾಗಂತೀರಾ?
ಹ್ಮ್.
ನನಗ್ಯಾಕೋ ಭಯವಾಗ್ತಿದೆ ರೀ. ಪ್ರಜ್ಞಾ, ಏ ಸುಮ್ಮನೆ ತಮಾಷೆ ಮಾಡ್ದೆ, ಏನು ಆಗೋದಿಲ್ಲ ಬಿಡ್ರಿ. ಓಹ್, ಮರೆತು ಬಿಟ್ಟಿದ್ದೆ ಟೀ. ನಾನು, ಈಗ ಹೇಗಿದ್ದೀರಾ, ಆರಾಮ? ಮತ್ತೆ ಡಾಕ್ಟರ್ ಹತ್ರ ಹೋಗಿದ್ರಾ? ಪ್ರಜ್ಞಾ, ಹ್ಮ್, ರೆಸ್ಟ್ ತಗೊಳ್ಳಿ ಅಂದ್ರು. ನಾನು, ನರೇಂದ್ರ ಅವರಿಗೆ? ಪ್ರಜ್ಞಾ, ಬೇಜಾರಾಗಿದೆ, ಆದ್ರೆ ತೋರಿಸಿಕೊಳ್ಳಲ್ಲ. ಆಸಾಮಿ, ಏನ್ ಮಾಡೋದು ಅಲ್ವಾ? ನಾನು, ಹೋಗ್ಲಿ ಬಿಡಿ, ಇನ್ನು ಈ ವಿಷಯ ಎತ್ತೋದೇ ಇಲ್ಲ. ಹೇಳಿ ಮತ್ತೆ, ನಾನು ಮನೆಗೆ ಹೋಗೋದು ಬೇಡವಾ? ಪ್ರಜ್ಞಾ, ಟೀ ಕುಡಿದ ಮೇಲೆ.
ಹ್ಮ್. ಈ ಅಧ್ಯಾಯದಲ್ಲಿ ಒಂದು ಕತೆ ಬರುತ್ತಲ್ಲ, ಸತ್ಯದ ಬಗ್ಗೆ.
ಹಾ ಹೌದು,
ಸತ್ಯವೇ ನಮ್ಮ ತಾಯಿ ತಂದೆ ಅಂತ, ಬಂಧು ಬಳಗ.
ಸತ್ಯವೇ ನಮ್ಮ ಬಂಧು ಬಳಗ,
ಸತ್ಯವಾಕ್ಯವ ತಪ್ಪಿ ನಡೆದರೆ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಮೆಚ್ಚನ ಪರಮಾತ್ಮನು.
ಇದು ಗಾಂಧೀಜಿಯವರನ್ನು ಕೂಡ ಸೆಳೆದಿತ್ತಂತೆ ಈ ಕತೆ.
ಆಹಾ,
ಹೌದು, ಇದು ಸತ್ಯದ ಬಗ್ಗೆ. ಅಲ್ಲಿ ಒಂದು ರಸಭಾಗ ಇದೆ ಅಲ್ಲ, ಹುಲಿ ತನ್ನ ಪ್ರಾಣವ ಬಿಟ್ಟಿತು.
ಹೌದು ಹೌದು
ಅದು ನಿಜವಾಗಿಯೂ ಈ ಮಗು ಕೇಳುವಾಗ ನನಗೆ ಬಹಳ ಎಂತಹ ಒಂದು ಬುದ್ಧಿವಂತಿಕೆ ಅಂತ ಅನಿಸ್ತು.
ಅಲ್ವಾ?
ಹುಲಿಯು ಹುಲ್ಲು ತಿನ್ಬೋದಲ್ವಾ ಅಂತ,
ಹೌದು ಹೌದು ಹೌದು.
ಅದು ಬದುಕಬೇಕು ಅಂತ ಹೇಳಿ ಇತ್ತು ಮಾಡುವ ಅಂತ.
ಕ್ಲೈಮ್ಯಾಕ್ಸ್ ಚೇಂಜ್ ಮಾಡುವ ಅಂತ.
ಅದು ಮಗು ಮಾ ಒಂದು ಆ ಬದಲಾವಣೆಯನ್ನು ಮಾಡೋದು, ಹುಲಿ ಹುಲ್ಲು ತಿಂದು ಬದುಕಿದ್ರೆ ಒಳ್ಳೇದು ಅಂತೇಳಿ ಆ ಮಗುವಿಗೆ ಅನಿಸೋದು.
ಹಾ.
ಆ ಎಲ್ಲರೂ ಕೂಡ ಹುಲಿ ಪ್ರಾಣ ಬಿಟ್ಟಾಗ ಎಲ್ರಿಗೂ ಒಂದು ರೀತಿಯ ರಸ ಅನುಭವ ಆಗುತ್ತೆ ಅದರಲ್ಲಿ. ಆಮೇಲೆ ಅಮ್ಮಗಳಿರ, ಅಕ್ಕಗಳಿರ, ನನ್ನ ತಾಯಿಯೊಡ ಹುಟ್ಟುಗಳಿರ, ನನ್ನ ಕಂದ ನೋಡಿಕೊಳ್ಳಿ, ಅದು ಕೂಡ ಬಹಳ ಚಂದದ.
ಹ್ಮ್ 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 ಹ್ಮ್
ನಾವು ಹೈಯರ್ ಎಲಿಮೆಂಟ್ರಿಯಲ್ಲಿ ಇರುವಾಗ ಇದೆಲ್ಲ ಈ ಹಾಡನ್ನು ಹಾಡ್ತಾ ಇದ್ದಾಗ ಗೋಳೋತ ಹಾಡ್ತಾ ಇದ್ದೇವೆ ನಾವು.
ಹ್ಮ್ ಹ್ಮ್
ಈಗಲೂ ಕೂಡ ಅದು ನಮ್ಮ ನಿಜವಾಗಿ ನಮ್ಮ ಒಂದು ಮನಸ್ಸನ್ನು ಆರ್ದ್ರಗೊಳಿಸುವಂಥ ಒಂದು ಅದ್ಭುತವಾದಂಥ ಕಥೆ ಅದು.
ಅಲ್ವಾ? ಹೌದು, ಆ ಕಥೆಯೇ ಹಾಗೆ ಅಲ್ವಾ?
ಆ ಕಥೆ ಯಾರಿಂದ ಹುಟ್ಟಿತು, ಯಾರಿಂದ ಬೆಳೆಯಿತು, ನಾನಾ ಥರದ ಅದರ ಬೇರೆ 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 ಆಯಾಮಗಳಿವೆ.
ಹೌದು. ಓಹೋ ಹೋ.
ಹೌದದು ಒಂದು ರೀತಿಯಲ್ಲಿ ಹಾಡುವಂಥದ್ದು. ಈಗ ನೀನು ಹಾಡಿದ ಕೆಲವು ಸಾಲುಗಳು ಎಲ್ಲ ಇದರಲ್ಲಿ ಇಲ್ಲ.
ಹಾ, ಇಲ್ಲ ಅಲ್ವಾ?
ಗೊಲ್ಲನೊಬ್ಬನ ಬಗ್ಗೆ ಹೇಳ್ತಾ ಹೋಗ್ತದೆ.
ಹೌದ್ ಹೌದ್ ಹೌದ್. ಧರಣಿ ಮಂಡಲ ಮಧ್ಯದೊಳಗೆ ಅಂತ ಶುರುವಾಗ್ತದೆ.
ಆದರೆ ಹೌದು ಹೌದು. ಇದರಲ್ಲಿ ಆ ವರ್ಣನೆಗಳೆಲ್ಲ ಬಹಳ ಚೆನ್ನಾಗಿವೆ.
ಅಲ್ಲ, ಅದ್ಭುತವಾದ ಎಷ್ಟು ಗಿಡಗಳ ಬಗ್ಗೆ ಹೇಳಿದ್ದಾರೆ, ಎಷ್ಟು ತರಕಾರಿಗಳ ಬಗ್ಗೆ ಇದೆ.
ಹೌದು ಹೌದು. ಇದು ಸವಿತಾ ನಾಗಭೂಷಣ್ ಅವರಿಗೆ ನೆನಪಿರೋದೇ ಬಹಳ ಆಶ್ಚರ್ಯ ಅದು.
ಅಲ್ವಾ? ಸರಿ, ಓಕೆ.
ಆಗಲಿ, ಇದೊಂದು ಒಂದು ರ- ರಸ ಭಾಗ ಆ, ಅಂತ ಹೇಳ್ಬೋದು.